ಇರೋದು ಬೇಡ.
ನಾಡದೊರೆ ಚೇಂಜ್ ಆಗೋ ಮೂಮೆಂಟ್ ಇದೆ ಅಂತ ಮಾತಾಡ್ತಾ ಇರ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿ ಸರ್.
ಮಳೆ ಇನ್ನೂ ಜಾಸ್ತಿ ತೊಂದರೆ ಇದೆ, ಪ್ರಾಕೃತಿಕ ದೋಷ ಇದೆ. ನಾನು ಹೇಳಿದ್ನಲ್ಲ, 5 ಕಡೆಯಲ್ಲೂ ತೊಂದರೆ, ಭೂಮಿ, ಅಗ್ನಿ, ವಾಯು, ಆಕಾಶ ಎಲ್ಲ ಕಡೆಗೂ ಆಗ್ತಾಯಿದೆ. ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆಗೋ ಸುದ್ದಿ ಇದೆ. ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಅಂದೆ, ಭೂಮಿ ಬ್ರಿಕ್ಸ್ ಬಿಡುತ್ತೆ ಅಂದೆ, ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು. ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು. ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ. ಇನ್ನೂ ಮಳೆ ಇದೆ, ಅದರಲ್ಲಿ ಇನ್ನೂ ಅನಾಹುತ ಇದೆ. ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗ್ಬೋದು, ಅದು ರಾಜನ ಮೇಲೆ ಭಂಗ ಬೀರ್ತದೆ.
ನಾಡದೊರೆ ಏನೋ ಚೇಂಜ್ ಆಗ್ತಾರೆ ಗುರುಗಳೇ?
ಕೋರ್ಟಿಗಿದೆ, ಹೇಳೋದು ಬೇಡ.
ಅಲ್ಲ, ನಿಮ್ಮ ಇದರಲ್ಲಿ ನಿಮ್ಮ ಜ್ಯೋತಿಷ ಪ್ರಕಾರ.
ನಾನು ಅವಾಗ ಹೇಳಿದ್ದೇನೆ, 3 ತಿಂಗಳು ಮೊದಲೇ ಹೇಳಿದ್ದೀನಿ ನಾನು. ನೀವು ನೋಡಲಿ, ಧಾರವಾಡದಾಗ ಹೇಳಿದ್ದಲ್ಲ, ನೀವು ನಂಬಿದ್ರೆ ಹೇಳಿಲ್ಲ ಅಂತಾರಪ್ಪ. ಏನು
ಅದಕ್ಕೆ ಕೇಳಿದೆ, ಹೇಳ್ರಿ ಹೇಳ್ರಿ ಗುರುಗಳೇ.
ಅದೇ ಇನ್ನೊಂದ್ಸಲ ಈಗ ಈಗಿನ ಪರಿಸ್ಥಿತಿ ಪ್ರಕಾರ
ಅಭಿಮನ್ಯುವಿನ ಬಿಂದ್ಲನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಾ ಯುದ್ಧದಲ್ಲಿ ಭೀಮ ಗೆದ್ದ, ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ. ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಅಂತ. ಇದೇ ಆಗೋದು, ಸೆಂಟ್ರಲ್ಲೂ ಇದೇನೆ, ಸ್ಟೇಟು ಇದೇನೆ. ಇನ್ನೊಂದು 2 ಗಂಟೆವರೆಗೆ ಬರ್ತದೆ.
ಅದು ಬದಲಾವಣೆ ಇದೆ.
ಅದಕ್ಕೆ
ಹಾಗಾದ್ರೆ ಸ್ಥಾನ ಪಲ್ಲಟಗಳು ಏನಾರು ಆಗುತ್ತೆ?
ಮೊದಲು ಹೇಳಿದ್ದೆ ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾನು. ಹಾಗೆ ಅದು ಇದನ್ನು ಹೇಳಿದ್ದೆ ಹೇಳ್ಬೇಕಾರೆ.
ಸ್ಥಾನಮಾನಗಳಲ್ಲಿ ವ್ಯತ್ಯಾಸಗಳು ಕಂಡು ಬರುತ್ತೆ ಹಾಗಾದ್ರೆ.
ಅಂದರೆ
ಈಗ CM ಇರೋರು
ಈಗಿರೋ ಸ್ಥಾನಗಳು
ಅಧಿಕಾರ ಯಾರು ಅನುಭವಿಸ್ತಾರೆ ಅವ್ರ
ಅದಲು
ಬದಲಾವಣೆ ಆಗ್ತಾರೆ.
ಸ್ಥಾನ.
ಬದಲಾಗುತ್ತ ಸ್ಥಾನಗಳು ಕೆಲವೊಂದು.
ಇದು ನಮ್ಮದು ಮಾಡಿಕೊಡ್ರಪ್ಪ, ಅದನ್ನು ಇದು ಬೇಡ.
ಅಲ್ಲ, ಅದು ಮಾಡ್ತೀವಿ.
ಬೇಡಿದ್ದನ್ನು ಕೊಡುವಂಥ ಶಕ್ತಿ ಆ ಮೂರ್ತಿಗಿದೆ. ಆ ಗೌರಮ್ಮನ ಬಗ್ಗೆ ಬೇಡ ನಾವು ಮಾತಾಡೋದು. ಎಲ್ಲವರು ಗೌರಮ್ಮನ ಇಡ್ತಾರೆ, ಗಣಪತಿ ಇಡ್ತಾರೆ, ಅದಕ್ಕೆ ನಮ್ಮದು ವಿರೋಧಿಲ್ಲ. ವಿಶೇಷವಾಗಿ ಇಂದಿನ ತಪಸ್ವಿಗಳು ಒಂದು ದಿನಕ್ಕೆ 21,600 ಸಾರಿ ಉಚ್ಛ್ವಾಸ ನಿಶ್ವಾಸ ಇರೋದು ಬೇಡ.
ನಾಡದೊರೆ ಚೇಂಜ್ ಆಗೋ ಮೂಮೆಂಟ್ ಇದೆ ಅಂತ ಮಾತಾಡ್ತಾ ಇರ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿ ಸರ್.
ಮಳೆ ಇನ್ನೂ ಜಾಸ್ತಿ ತೊಂದರೆ ಇದೆ, ಪ್ರಾಕೃತಿಕ ದೋಷ ಇದೆ. ನಾನು ಹೇಳಿದ್ನಲ್ಲ, 5 ಕಡೆಯಲ್ಲೂ ತೊಂದರೆ, ಭೂಮಿ, ಅಗ್ನಿ, ವಾಯು, ಆಕಾಶ ಎಲ್ಲ ಕಡೆಗೂ ಆಗ್ತಾಯಿದೆ. ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆಗೋ ಸುದ್ದಿ ಇದೆ. ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಅಂದೆ, ಭೂಮಿ ಬ್ರಿಕ್ಸ್ ಬಿಡುತ್ತೆ ಅಂದೆ, ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು. ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು. ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ. ಇನ್ನೂ ಮಳೆ ಇದೆ, ಅದರಲ್ಲಿ ಇನ್ನೂ ಅನಾಹುತ ಇದೆ. ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗ್ಬೋದು, ಅದು ರಾಜನ ಮೇಲೆ ಭಂಗ ಬೀರ್ತದೆ.
ನಾಡದೊರೆ ಏನೋ ಚೇಂಜ್ ಆಗ್ತಾರೆ ಗುರುಗಳೇ?
ಕೋರ್ಟಿಗಿದೆ, ಹೇಳೋದು ಬೇಡ.
ಅಲ್ಲ, ನಿಮ್ಮ ಇದರಲ್ಲಿ ನಿಮ್ಮ ಜ್ಯೋತಿಷ ಪ್ರಕಾರ.
ನಾನು ಅವಾಗ ಹೇಳಿದ್ದೇನೆ, 3 ತಿಂಗಳು ಮೊದಲೇ ಹೇಳಿದ್ದೀನಿ ನಾನು. ನೀವು ನೋಡಲಿ, ಧಾರವಾಡದಾಗ ಹೇಳಿದ್ದೆಲ್ಲ ನೀವು ನಂಬಿದ್ರೆ ಹೇಳಿಲ್ಲ ಅಂತಾರಪ್ಪ. ಏನು
ಅದಕ್ಕೆ ಕೇಳಿದೆ.
ಅದೇ ಇನ್ನೊಂದ್ಸಲ ಈಗ ಪರಿಸ್ಥಿತಿ ಪ್ರಕಾರ
ಹೇಳ್ಬಿಡಿ ಹೇಳ್ಬಿಡಿ ಗುರುಗಳೇ.
ಅಭಿಮನ್ಯುವಿನ ಬಿಂದ್ಲನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಾ ಯುದ್ಧದಲ್ಲಿ ಭೀಮ ಗೆದ್ದ, ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ. ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಅಂತ. ಇದೇ ಆಗೋದು, ಸೆಂಟ್ರಲ್ಲೂ ಇದೇನೆ, ಸ್ಟೇಟು ಇದೇನೆ. ಇನ್ನೊಂದು 2 ಗಂಟೆ ಹೊರಗೆ ಬರ್ತದೆ.
ಬದಲಾವಣೆ ಇದೆ.
ಅದಕ್ಕೆ
ಹಾಗಾದ್ರೆ ಸ್ಥಾನ ಬದಲಾವಣೆಗಳು ಏನಾರು ಆಗುತ್ತೆ?
ಮೊದಲು ಹೇಳಿದ್ದೆ, ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾನು. ಆಗ ಅದು ಇದ್ದು ಹೇಳಿದ್ದೆ ಹೇಳ್ಬೇಕಾರೆ.
ಸ್ಥಾನಮಾನಗಳಲ್ಲಿ ವ್ಯತ್ಯಾಸಗಳು ಕಂಡು ಬರುತ್ತೆ ಹಾಗಾದ್ರೆ.
ಅಂದರೆ
ಈಗ CM ಇರೋರು CM ಇರೋರು ಬದಲಾವಣೆ ಆಗ್ತಾರ?
ಈಗಿರೋ ಸ್ಥಾನಗಳು ಅಧಿಕಾರ ಯಾರು ಅನುಭವಿಸ್ತಾರೆ ಅವ್ರ ಅದಲು ಬದಲಾಗುತ್ತ ಸ್ಥಾನಗಳು ಕೆಲವೊಂದು.
ಇದು ನಮ್ಮದು ಮಾಡಿಕೊಡ್ರಪ್ಪ, ಅದನ್ನು ಇದು ಬೇಡ.
ಅಲ್ಲ, ಅದು ಮಾಡ್ತೀವಿ.
ಬೇಡಿದ್ದನ್ನು ಕೊಡುವಂಥ ಶಕ್ತಿ ಆ ಮೂರ್ತಿಗಿದೆ. ಆ ಗೌರಮ್ಮನ ಬಗ್ಗೆ ಬೇಡ ನಾವು ಮಾತಾಡೋದು. ಎಲ್ಲವರು ಗೌರಮ್ಮನ ಇಡ್ತಾರೆ, ಗಣಪತಿ ಇಡ್ತಾರೆ, ಅದಕ್ಕೆ ನಮ್ಮದು ವಿರೋಧ ಇಲ್ಲ. ವಿಶೇಷವಾಗಿ ಇಂದಿನ ತಪಸ್ವಿಗಳು ಒಂದು ದಿನಕ್ಕೆ 21,600 ಸಾರಿ ಉಚ್ಛ್ವಾಸ ನಿಶ್ವಾಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.